ಹಾಯ್, ಎಲ್ಲರಿಗೂ ನಮಸ್ಕಾರ. ಶಾಹಿದಾ ಜಿ ಕೆ ಚಾನಲ್ಗೆ ಸ್ವಾಗತ. ಟಾಟಾ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಸ್ಥಾಪಿಸಿದ್ದು ಹತ್ತೊಂಬತ್ತು ನೂರ ಏಳು ಜಾರ್ಖಂಡ್ನ ಜಮ್ಶೆಡ್ಪುರದಲ್ಲಿ. ಭಾರತೀಯ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಪಶ್ಚಿಮ ಬಂಗಾಳದ ಬರ್ನ್ಪುರ. ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಸ್ಥಾಪನೆಯಾಗಿದ್ದು ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರು ಕರ್ನಾಟಕದ ಭದ್ರಾವತಿಯಲ್ಲಿ. ಹಿಂದೂಸ್ತಾನ್ ಉಕ್ಕಿನ ಕೈಗಾರಿಕೆ ಹತ್ತೊಂಬತ್ತು ನೂರ ಐವತ್ತೈದು ಒಡಿಶಾದ ರೋರ್ಕೆಲಾದಲ್ಲಿ. ದುರ್ಗಾಪುರ ಉಕ್ಕಿನ ಕೈಗಾರಿಕೆ ಹತ್ತೊಂಬತ್ತು ನೂರ ಐವತ್ತೊಂಬತ್ತು ಪಶ್ಚಿಮ ಬಂಗಾಳದಲ್ಲಿ. ಜಿಂದಾಲ್ ಉಕ್ಕಿನ ಕೈಗಾರಿಕೆ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ಕರ್ನಾಟಕದ ತೋರಣಗಲ್ಲು. ಬೊಕಾರೋ ಉಕ್ಕಿನ ಕೈಗಾರಿಕೆ ಜಾರ್ಖಂಡ್ನಲ್ಲಿ ರಷ್ಯಾ ದೇಶದ ಸಹಯೋಗದಲ್ಲಿ. ದೋಲ್ವಿ ಉಕ್ಕಿನ ಕೈಗಾರಿಕೆ ಎರಡು ಸಾವಿರದ ಹತ್ತು ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯಲ್ಲಿ. ಸೇಲಂ ಉಕ್ಕಿನ ಕೈಗಾರಿಕೆ ತಮಿಳುನಾಡು. ಇನ್ನಷ್ಟು ಮಾಹಿತಿಯನ್ನು ತಿಳಿಯಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.